ಸರ್ವೇ ಜನ ಸುಖಿನೋ ಭವಂತು ಎಂಬಂತೆ ಸಕಲ ಜೀವರಾಶಿಗಳು ಲಾಲನೆ ಪಾಲನೆ ಪೋಷಣೆ ಮಾಡಿ ಆಶ್ರಯ ಕೊಟ್ಟ ಭೂಮ ಈ ನಿನ್ನ ರೈತ ಸೇವಕ ರಾಮಣ್ಣನ ಶಿರಸ.
ಔಟ್ ಇಲ್ಲಿ ಒಳಗಿಲ್ಲ, ಔಟ್ ಐತಿ, ಇಲ್ಲಿ ಒಳಗಿಲ್ಲ.
ನನ್ನ ತಂದೆ ತಾಯಿ ಇಡೀ ಹೋರಾಟಗಾರರಾಗಿದ್ದರು. ಈ ಊರಿನ ರೈತ ಬಾಂಧವರು ಯಾವುದೇ ತೊಂದರೆ ಇಲ್ಲದೆ ನಗು ನಗುತ್ತಾ ಬಾಳಿ ಬದುಕಬೇಕೆಂಬುದು ಅವರ ಆಸೆಯಾಗಿತ್ತು. ನಾನು ನನ್ನ ತಂದೆ ತಾಯಿ ಆಸೆಯನ್ನು ಈಡೇರಿಸಿದನೆಂದು ನೆನಪಿಸಿಕೊಂಡರೆ ತುಂಬಾ ಸಂತೋಷವಾಗುತ್ತದೆ. ಈ ರೈತನ ಬಲಗೈ ಬಂಟ ನನ್ನ ತಮ್ಮ ಹುಲಿಯ ಅನ್ಯಾಯವನ್ನು ಮೆಟ್ಟಿ ನ್ಯಾಯಕ್ಕಾಗಿಯೇ ಪ್ರಾಣವನ್ನೇ ಪಣಕ್ಕಿಟ್ಟಿದ್ದ.
ಬ್ಲ್ಯಾಕ್ ಕಡಿಮೆ ಮಾಡ, ಬ್ಲ್ಯಾಕ್ ಕಡಿಮೆ ಮಾಡ, ವೈಟ್ ಕಡಿಮೆ ಮಾಡ, ಬ್ಲ್ಯಾಕ್ ಐತಲ್ಲ ಅದ್ರ ಕಡಿಮೆ ಮಾಡ, ಸ್ವಲ್ಪ ಸ್ವಲ್ಪ ಕಡಿಮೆ ಮಾಡ.
ತಂಗಿ ಒಳ್ಳೆಯ ವಿದ್ಯಾವಂತೆಯಾಗಿದ್ದಾಳೆ.
ಹಾ, ಯಾಕಳ ಬೇಕಾದ್ರೆ ಬಿಟ್ಕೋಬೋದು.
ತಂದೆ ತಾಯಿ, ನಾನು ನಿಮಗೆ ಮಾತು ಕೊಟ್ಟಂತೆ ಈ ಊರಿನ ರೈತ ಬಾಂಧವರು ಸ್ವರ್ಗ ಸಾಗರದಲ್ಲಿದ್ದಾರೆ.
ಬ್ಲ್ಯಾಕ್ ಕಡಿಮೆ ಮಾಡ್ಬೇಕು ಯಾವಾಗಿದ್ರು.
ತಮ್ಮ ತಂಗಿಯರನ್ನು ನಿಮ್ಮ ಆಶ್ರಿತಲೇ ಬೆಳೆಸಿದ್ದೇನೆ. ಇದುವೇ ಈ ನಿಮ್ಮ ಬೇಟಿಗೆ ಕೊಡುತ್ತಿರುವ ಕಾಣಿಕೆ.
ನಿಮ್ಮ ತಮ್ಮ ಅವ, ನಾವು ನಮ್ಮ ತಮ್ಮ
ತಂಗಿ, ಈಗ ಬಂದೇನಮ್ಮ? ಯಾರದಮ್ಮ ಈ ಮಗು?
ಆ? ಉತ್ತರ ನಾನು ಕೊಡುತ್ತೇನೆ ರೈತ ಸಂಘದ ಅಧ್ಯಕ್ಷ ಅವರೇ. ಅದಕ್ಕೆ ಉತ್ತರ ನನ್ನ ಬಳಿ ಇದೆ.
ನೀನು?
ಹೌದು, ನಾನೇ. ಯಾಕೆ ಬೆವರು ಬಂತ? ಬರಲೇಬೇಕು. ನಿನ್ನ ದೇಹದ ತುಂಬ ಕೋಲ್ಮಿಂಚಿನ ಸಂಚಲನಗೊಂಡು ನರನಾಡಿಗಳು ಅಸ್ತಗಿತಗೊಳ್ಳಬೇಕು. ಇದು ಈ ವಜ್ರಕಾಂತನ ವಜ್ರದ ಬಲೆ.
ಲೇ ವಜ್ರ!
ಏ ಚುಪ್ತೆ! ಕೇವಲ ವಜ್ರಕಾಂತ್ ಅಲ್ಲ, ನಿನ್ನ ಬಾವಿ ಬಾಮೈದ ವಜ್ರಕಾಂತ್. ಅರ್ಥವಾಗಲಿಲ್ಲವೇ? ಅರ್ಥ ಮಾಡಿಕೋ. ನಿನ್ನ ಮಂಕು ಬಡಿದ ಮತಿಗೆಟ್ಟ ಬುದ್ಧಿಗೆ ನಾನೇ ಸೂರಾದಿ ಸೂರ ರೈತ ಸಂಘದ ಅಧ್ಯಕ್ಷನೆಂದು ಸುತ್ತೂರಿನ ಬುದ್ಧಿಗೇಡಿ ಜನರನ್ನು ಸಂಘಟಿಸಿಕೊಂಡು ಕೋಟಿ ಕೋಟಿ ಬಂಡವಾಳ ಹಾಕಿದ ನನ್ನ ಫ್ಯಾಕ್ಟರಿಯನ್ನು ಸುಟ್ಟು
ಪ್ರವೀಣ ಪ್ರವೀಣ ಒಂದೇ ನಿಮಿಷ. ದಯವಿಟ್ಟು ಅಲ್ಲಿ ಮುಂದೆ ನಿಂತವ್ರು ಕೈ ಮುಗಿದು ಕೇಳ್ತೇನೆ, ಕುಂದ್ರಿಪ್ಪ. ಅಲ್ಲಿ ಹಿಂದೆ ಕಡೆ ಕಾಣಂಗಿಲ್ಲ. ಕೈ ಮುಗಿತೇನೆ, ಅಲ್ಲಿ ಹಿಂದವ್ರು ಕಾಣಂಗಿಲ್ಲ, ದಯವಿಟ್ಟು ಕುಂದ್ರಿ, ನಿಮ್ಮ ಕೈ ಮುಗಿತೇನೆ.
ಕೋಟಿ ಕೋಟಿ ಬಂಡವಾಳ ಹಾಕಿದ ನನ್ನ ಫ್ಯಾಕ್ಟರಿಯನ್ನು ಸುಟ್ಟು ಭಸ್ಮ ಮಾಡಿದೆಯಲ್ಲ, ಆ ಜ್ವಾಲಾಗ್ನಿಯ ಪ್ರತಿಫಲವೇ ಇದು ಮಾಮಾಶ್ರೀ.
ನೀ- ನೀನ್ಯಾವಲೇ ನನಗೆ ಮಾವ ಎಂದು ಕರೆಯುವ ಧರ್ಮ? ಗತಿಸಿ ಹೋದ ನಿನ್ನ ಕೆಟ್ಟ ಕರ್ಮ ನೆನೆದು ಅಸಭ್ಯವಾಗಿ ವರ್ತಿಸಬೇಡ. ಹೊರಟು ಹೋಗ ಎನ್ನ ಮನೆಯಿಂದ.
ಹೊರಟು ಹೋಗ, ಹೊರಟು ಹೋಗಲು ಬಂದಿಲ್ಲ ರಾಮಣ್ಣ, ಶಾಶ್ವತವಾಗಿ ನೆಲೆಯೂರಲು ಬಂದಿರುವೆ. ಅರ್ಥಾತ್ ನಿನ್ನ ತಂಗಿಯ ಕೊರಳಿಗೆ ಮಾಂಗಲ್ಯ ಕಟ್ಟಿ ಸಿಂಧೂರ ಇಟ್ಟು ಸರ್ದಾರನಾಗಿದ್ದೇನೆ. ಹೇಗಿದೆ ಈ ವಜ್ರಕಾಂತನ ಮರ್ಮ? ಕಲಿಯುಗದ ಕರ್ಮ.
ತಂಗಿ, ಇದೇ ನಮ್ಮ ಇವನಾಡುವ ಮಾತು.
ಹೌದಣ್ಣ, ಇವರು ಹೇಳೋ ಮಾತು ಖಂಡಿತವಾಗ್ಲೂ ನಿಜವಿದೆ.
ಎಂತಹ ತಪ್ಪು ಮಾಡಿದೆ ತಂಗಿ. ಸಿಹಿ ನೀರಿನ ಸಾಗರದಲ್ಲಿ ತಿಮಿಂಗಿಲಾರ್ಭಟ ಬೇಡಮ್ಮ ಬೇಡ. ದೇಶದ್ರೋಹ ಜೊತೆ ಸಹವಾಸ ಮಾಡುವುದು ತಪ್ಪು ತಂಗಿ, ತಪ್ಪು. ಏನು ಅರಿಯದ ಈ ನಿಷ್ಕಲಾದ ಮನುಷ್ಯನಲ್ಲಿ ಪ್ರೀತಿ ಪ್ರೇಮ ಎಂಬ ವಂಚಕದ ನಾಟಕದ ಹೊಂಚು ಹೂಡಿ ನಾಳೆ ತನ್ನ ಕೆಟ್ಟ ಕಾರ್ಯ ಸಾಧಿಸಿದ ಮೇಲೆ ನಮ್ಮನ್ನೆಲ್ಲ ಅಧೋಗತಿಗೆ ನೂಕು ಸಂಚು ಎದ್ದು ಕಾಣುತ್ತಿದೆ ಅಮ್ಮ. ಇವನ ಕಣ್ಣಿನ ನೋಟದಲ್ಲಿ ತಂಗಮ್ಮ, ಇದು ಸ್ವಾತಂತ್ರ್ಯ ಹೋರಾಟಗಾರ ಸಂಸಾರದ ಗೂಡು. ಈ ಗೂಡಿಗೆ ಆ ಗಿಡಗ ಬರಲು ನಾನು ಬಿಡುವುದಿಲ್ಲ. ನೀ ಇಟ್ಟ ಹೆಜ್ಜೆ ತಪ್ಪು ತಂಗಿ, ತಪ್ಪು.
ಅಣ್ಣ, ಇದೇನಣ್ಣ ನೀ ಹೇಳೋ ಮಾತು? ನೀನ್ ಹೇಳ್ದ ಹಾಗೆ ನಿನ್ನ ಎಲ್ಲಾ ಮಾತನ್ನ ಕೇಳ್ತಾ ಕೂತ್ಕೊಳ್ಳೋದಕ್ಕೆ ನಾನಿನ್ನು ಬೆರಳು ಚೀಪುವ ಚಿಕ್ಕ ಮಗುವಲ್ಲ ಅಣ್ಣ. ನಾನು ಕೂಡ ವಯಸ್ಸಿಗೆ ಬಂದಿದ್ದೀನಿ. ಅಷ್ಟೇ ಅಲ್ಲದೆ ಸಾಕಷ್ಟು ಕಲಿತ ವಿದ್ಯಾವಂತಿ ನಾನು. ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ನನಗೆ ಗೊತ್ತಾಗೋದಿಲ್ವಾ? ಅದೇ ನಾನಿವರನ್ನ ಮದುವೆ ಕೂಡ ಆಗಿದ್ದೀನಿ. ಇದರಲ್ಲಿ ತಪ್ಪೇನೂ ಇಲ್ವಲ್ಲ. ಅಷ್ಟೇ ಅಲ್ಲದೆ ನಾನೊಬ್ಬಳು ಕಲಿತ ನಾರಿ ಅಂತ ಮರೆತು ಮಾತಾಡಬೇಡ.
ತಂಗಮ್ಮ, ನೀನು ಮದುವೆ ಆಗುತ್ತೇನೆಂದು ನನಗೆ ಒಂದೇ ಒಂದು ಮಾತು ಪ್ರಸ್ತಾಪಿಸಿದರೆ ಇದೇ ಊರಿನ ರೈತ ಸಾವಯವ ಕೃಷಿ ನೀಲಪ್ಪ ಬನಗಳವರ ಮಗನಿಗೆ ಕೊಟ್ಟು ಮದುವೆ ಮಾಡುತ್ತಿದ್ದೆ.
ಲೇ ಮುತ್ಯ, ನಿಂದಷ್ಟ ನಿಮ್ದಷ್ಟ ನಿಂದಷ್ಟ ಸೌಂಡ್ ಕಮ್ಮಿ ಐತಿ. ಕ್ಯಾಸೋದ ಮೈಕದೆಲ್ಲ ಪೂರ್ ಸೌಂಡ್ ಕಮ್ಮಿ ಐತಿ ನೋಡು.
ಈ ನನ್ನ ಆಸೆಯನ್ನು ಮಣ್ಣು ಪಾಲು ಮಾಡಿಬಿಟ್ಟೆ ತಂಗಿ, ಮಣ್ಣು ಪಾಲು ಮಾಡಿಬಿಟ್ಟೆ.
ಹಾ, ಅದು ಚಲೋ ಐತಿ ಹೊರಗಿಂದ ಔಟ್ಪುಟ್.
ನಿನ್ನ ಸುಖ ಸಂತೋಷಕ್ಕಾಗಿ ಹಾತೊರೆಯುತ್ತಿರುವ ಎರಡು ಜೀವಿಗಳು ನಿನ್ನ ಅಣ್ಣಂದಿರು ಬದುಕಿದ್ದಾರೆಂದು ಮರೆತು ಬಿಟ್ಟೆನಮ್ಮ.
ಮೈಕ್ ಮೈಕ್ ಹೊರಗಲ್ಲ, ಇಲ್ಲಿ ಒಳಗ.
ಛೇ, ಈ ಸಮಾಜನೇ ಇಷ್ಟು. ಹೆಣ್ಣು ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿ ಆಶ್ರಯದಲ್ಲಿ ಬೆಳೆದು ದೊಡ್ಡವಳಾದ್ಮೇಲೆ ಅಣ್ಣ ತಮ್ಮಂದ್ರ ಆಶ್ರಯದಲ್ಲಿ, ಇನ್ನು ಮದುವೆ ಆದ್ಮೇಲೆ ಗಂಡನ ಆಶ್ರಯದಲ್ಲಿ ಬೆಳೀತಾ ಸಾಯೋ ತನಕ ಗಂಡನ ಗುಲಾಮಳಾಗಿರ್ಬೇಕು ಅಂತ ತಾನೇ ನಿಮ್ಮೆಲ್ಲರ ಆಸೆ. ಅದು ಮಾತ್ರ ಯಾವ ಕಾಲಕ್ಕೂ ಸಾಧ್ಯವಿಲ್ಲ ಅಣ್ಣ. ನೋಡೋಣ, ನಾನೀಗಾಗ್ಲೇ ಅವರನ್ನ ಮನಸಾರಿ ಇಷ್ಟಪಟ್ಟಿದ್ದೀನಿ, ಮದುವೆ ಕೂಡ ಆಗಿದ್ದೀನಿ ಅಂದ್ಮೇಲೆ ಇದರಲ್ಲಿ ಯಾವ ತಪ್ಪು ಇಲ್ವಲ್ಲ. ಅಂದ್ಮೇಲೆ ನೀನ್ ನಿನ್ ಮುಂದೆ ಕೇಳೋ ಪ್ರಶ್ನೆಗೆ ನನ್ನ ಹತ್ರ ಯಾವ ಉತ್ತರನೂ ಇಲ್ಲ ಅಣ್ಣ.
ಇಲ್ಲ ಇಲ್ಲ, ಇದೆಲ್ಲ ಸುಳ್ಳು.
ಸತ್ಯವನ್ನೇ ಸುಳ್ಳೆಂದು ಬಡಿದುಕೊಂಡರೆ ಮೆಚ್ಚುವುದೇ ಈ ಸಮಾಜ. ಮಾಮಾಶ್ರೀ, ನಮ್ಮಿಬ್ಬರ ಮಿಲನಕ್ಕೆ ಸಾಕ್ಷಿಯೇ ಈ ಕೂಸು. ಮತ್ಯಾವ ಸಾಕ್ಷಿ ಬೇಕು ನಿನಗೆ?
ಹೇ ದೇವ ಬಸವೇಶ್ವರ, ಸುತ್ತ ಹತ್ತು ಹಳ್ಳಿಗೆ ಮಾದರಿಯಾದ ಈ ರೈತನ ಮನೆಯ ಮಾನ ಪ್ರಾಣ ಎಲ್ಲಿಗೆ ತಂದೆಯೋ ತಂದೆ. ಸ್ವಾತಂತ್ರ್ಯ ಹೋರಾಟಗಾರರ ಮನೆತನಕ್ಕೆ ಕುಂದು ತಂದೆಯ ತಂದೆ. ಈ ಪ್ರಗತಿಪರ ಸ್ವಾಭಿಮಾನಿ ರೈತನ ಮನೆಗೆ ಬೇರೆ ಬರು ಮಾಡಿ ತೋರಿಸುವಂತಾಯ್ತಲ್ಲ ದೇವ, ಬೇರೊಬ್ಬರಿಗೆ ಒಟ್ಟು ಮಾಡಿ ತೋರಿಸು. ಇಲ್ಲ ಇಲ್ಲ, ನೀವು ಇಲ್ಲಿರಬಾರದು, ಹೊರಟು ಹೋಗಿ ಮನೆಯಿಂದ.
ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಮಿಸ್ಟರ್ ರಮಣ. ಅಲ್ಲಲ್ಲ ಮಾಮಾಶ್ರೀ. ಲೇ ಚಾರ್ಲಿ,
ಅಮ್ಮರ ಕಿಡ್ನಾಪ್ ಮಾಡಿ ತರ್ಸಿದ ಫೈಲ್ ತೋರಿಪ್ಪ.
ನೋಡು ನೋಡು, ಚೆನ್ನಾಗಿ ನೋಡು. ಇಡೀ ನಿನ್ನ ಸರ್ವ ಆಸ್ತಿ ಸಂಪತ್ತನ್ನು ನಿಮ್ಮ ತಂದೆ ತಾಯಿ ನಿನ್ನ ತಂಗಿ ಸಿಂಚನಾಳ ಹೆಸರಲ್ಲೇ ಬರೆದಿಟ್ಟ ವೀರ್ ಸೀದಾ ನನ್ನ ಹೆಸರಿಗೆ ಟ್ರಾನ್ಸ್ಫರ್ ಮಾಡಲಾಗಿದೆ.
ತಂಗಿ ತಂಗಿ, ಇದೇನಮ್ಮ ಹನ್ನೆರಡು ವರ್ಷದ ತಲೆಮಾರಿ ನಂತರ ನಮ್ಮ ವಂಶದಲ್ಲಿ ಹೆಣ್ಣು ಮಗಳಾಗಿ ನೀನು ಹುಟ್ಟಿದೆ. ಹೀಗಾಗಿ ಅವ್ವ ಅಪ್ಪ ಮಗಳು ಹುಟ್ಟಿದಳೆಂಬ ಮೋಹದಲ್ಲಿ ಅಜ್ಜ ಮುತ್ತಜ್ಜ ಬೆವರು ಸುರಿಸಿ ಗಳಿಸಿದ ಆಸ್ತಿನೆಲ್ಲ ನಿಮ್ಮ ಹೆಸರಿನಲ್ಲಿ ಬರೆದಿಟ್ಟಿದ್ದಕ್ಕೆ ಯಾವುದೋ ಬೀದಿ ಬಿಕಾರಿ ಹೆಸರಿಗೆ ಬರೆದು ಕೊಟ್ಟೇನಮ್ಮ.
ಹೌದಣ್ಣ, ನನ್ನ ಹೆಸರಿನಲ್ಲಿ ಬರೆಸ್ಕೊಂಡ ಬಿಲ್ಲನ್ನ ಯಾವ ಸಮಯದಲ್ಲಿ ಹೇಗೆ ಬಳಸ್ಕೊಳ್ಬೇಕು ಅಂತ ನನಗೂ ಕೂಡ ತುಂಬಾ ಚೆನ್ನಾಗಿ ಗೊತ್ತು.
ಹೋಗಲಿ ಬಿಡು ತಂಗಿ, ನಮಗೆ ಆಸ್ತಿ ಅಂತಸ್ತು ಇದು ಯಾವುದು ಬೇಡ. ಎಲ್ಲಕ್ಕಿಂತ ಮಿಗಿಲಾದ ನನ್ನ ತಂಗಿ ಬೇಕಮ್ಮ, ಬಂಗಾರದ ತಂಗಿ ಬೇಕು.
ನೋಡಿ, ಅಣ್ಣ ತಮ್ಮಂದ್ರಿಬ್ರು ನನ್ನ ಗಂಡ ಹೇಳಿದ ಹಾಗೆ ಕೇಳಿಕೊಂಡು ಈ ಮನೇಲಿ ಸುಮ್ಮನೆ ಬಿದ್ದಿರೋ ಹಾಗಿದ್ರೆ ಬಿದ್ದಿರ್ಬೇಕು, ಇಲ್ದೇ ಇದ್ರೆ ತಮಗೆ ಮನಸ್ಸಿಗೆ ಹೇಗ್ ಬರುತ್ತೋ ತಾವಿಲ್ಲಿಂದ ಹೋಗಬಹುದು. ಯಾಕೆಂದ್ರೆ ಪ್ರಪಂಚ ತುಂಬಾನೇ ವಿಶಾಲವಾಗಿದೆ, ನಾನಂತೂ ತಡೆಯೋದಿಲ್ಲ. ಮುಂದೆ ಏನ್ ಮಾಡ್ಬೇಕು ಅಂತ ನಿಮಗ್ ಬಿಟ್ಟಿದ್ದು.
ಎಷ್ಟು ಸಲೀಸಾಗಿ ಹೇಳಿದೆಯಮ್ಮ. ನೀನು ಚಿಕ್ಕವಳಿದ್ದಾಗ ತಾಯಿ ಇಲ್ಲದ ಕೊರಗಬಾರದೆಂದು ತಲೆ ಬಾಚಿ ಹೆಣಲು ಹಾಕಿ ಚಂದ ಮಾಮನನ್ನು ತೋರಿಸಿ ಊಟ ಮಾಡಿಸಿ ತಾಯಿ ಸ್ಥಾನ ಕೊಟ್ಟೆ. ತಂದೆ ಇಲ್ಲದ ಕೊರಗಬಾರದೆಂದು ಹೆಗಲ ಮೇಲೆ ಹೊತ್ತು ಸ್ವಲ್ಪವೂ ತೊಂದರೆ ಬರದಂಗೆ ನೋಡಿಕೊಂಡೆ. ದೂರದ ಸಿಟಿ ಕಾಲೇಜ್ ಕಲಿಯುವ ನನ್ನ ತಂಗಿಗೆ ಯಾವುದೋ ಕುಂದು ಕೊರತೆ ಬಾರದಂಗೆ ಬಿಸಿಲು ರಾತ್ರಿ ಹಗಲು ಚಳಿ ಅನ್ನದೇ ದುಡಿದು ಒಬ್ಬ ಅಣ್ಣನ ಸ್ಥಾನ ನಿಂತು ಓದಿಸಿದೆ. ಇದನ್ನೆಲ್ಲ ಮರೆತು ಬಿಟ್ಟೇನಮ್ಮ.
ಲೇ
ನೋಡು ತಂಗಮ್ಮ, ನೀನು ನೋಡು ತಂಗಮ್ಮ, ಮುಂಗೈಗೆ ಬಂಗಾರದ ಬಳೆ ಬಂದರೆ ಅಂಗೈ ಮರೆಯಬಾರದು ತಂಗಿ, ಮರೆಯಬಾರದು.
ಲೇ, ಕೆಲಸಕ್ಕೆ ಬಾರದ ವಿಷಯವನ್ನು ಅವಳಿಗೆ ನೆನಪಿಸಿ ಅವಳ ಮನಸ್ಸು ಬದಲಾಯಿಸಬೇಕೆಂದರೆ ಅದು ನಿನ್ನ ಹುಚ್ಚುತನ.
ಲೇ ವಜ್ರ, ನನ್ನ ತಮ್ಮ ಹುಲಿಯ ಬಂದರೆ ಅರೆದು ತಿನ್ನುತ್ತಾನೆ ಈ ನಿನ್ನ ಹೊಲಸ ದೇಹವನ್ನು.
ಅರೆದು ತಿನ್ನುತ್ತಾನೆ. ಮೊದಲು ನೀನು ಇಲ್ಲಿಂದ ತೊಲಗು ಮಗನೇ, ಇಲ್ಲವಾದರೆ ಬೀದಿ ನಾಯಿಯಂತೆ ಹೊಡೆದು ಸಾಯಿಸುತ್ತೇನೆ.
ಯಾವ ಜನ್ಮದ ವೈರಿಯೋ ನೀನು?
ಏನ್ ಮಾಡ್ತಾ ಇದೀಯ ನೀನು? ನನ್ನ ಕಣ್ಣೆದುರುಗಡೆನೆ ನನ್ನ ಕೈ ಹಿಡಿದ ಗಂಡನ ಕೈ ಮೇಲೆ ಕೈ ಮಾಡ್ತಾ ಇದೀಯ?
ತಂಗಿ ತಂಗಿ,
ನಿನ್ನ ನನ್ನ ನಣ್ಣ ಅಂತ ಹೇಳೋದಕ್ಕೆ ನಾಚಿಕೆ ಆಗ್ತದೆ.
ಇಷ್ಟು ವರ್ಷ ಸಾಲಿ ಸಾಕಿ ಸಲುಹಿದ್ದಕ್ಕೆ ನೀನು ಕೊಟ್ಟ ಕಾಣಿಕೆ ಕಪಾಳ ಮೋಕ್ಷ.
ಬೇಡ, ಈ ನಿನ್ನ ಹೊಲಸು ಬಾಯಿಂದ ನನ್ನನ್ನ ತಂಗಿ ಅಂತ ಉಚ್ಚರಿಸ್ಬೇಡ. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗೀತು ಅಂತ ತಿಳಿದುಕೋ. ಛೀ, ನಿನ್ನ ಅಣ್ಣ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ. ಒಂದು ಕ್ಷಣ ಕೂಡ ಈ ಮನೆಯಲ್ಲಿ ನಿಲ್ಬೇಡ, ಸುಮ್ಮನೆ ಈ ಮನೆಯಿಂದ ಆಚೆ ಹೋಗು.
ಸಾವ್ಕಾರ, ಮೊದ್ಲ ಕೆಲಸ ಮಾಡ್ರಿ. ಚಿಂಚಳ ಅವ್ವಾರು ಹೇಳ್ದಂಗ ಈ ಮಗನ ಮನಿಯಿಂದ ಹೊರಗೆ ಹಾಕ್ಬಿಡ್ರಿ.
ಮಾಮಾಶ್ರೀ, ಮನೆಯ ಮಾಲೀಕರ ಅಪ್ಪಣೆ ಐತಲ್ಲ, ಹೊರಟು ಹೋಗು ಈ ಮನೆಯಿಂದ.
ಲೇ ವಜ್ರಕಾಂತ, ನನ್ನ ತಮ್ಮ ಹುಲಿಯ ಬಂದರೆ ಅರೆದು ತಿನ್ನುತ್ತಾನೆ ಈ ನಿನ್ನ ಹೊಲಸ ದೇಹವನ್ನು.
ಅರೆದು ತಿನ್ನುತ್ತಾನೆ. ಮೊದ- ಮೊದಲು ಇಲ್ಲಿಂದ ತೊಲಗು ಮಗನೇ, ಇಲ್ಲವಾದರೆ ಬೀದಿ ನಾಯಿಯಂತೆ ಹೊಡೆದು ಸಾಯಿಸುತ್ತೇನೆ.
ಅಮ್ಮ ತಾಯಿ ದೇವರೇ, ನನ್ನ ಹುಲಿಯ.
ಲೇಖತ್ತೆ ಬಡವ, ಆ ಹೊಲಸು ನಾಯಿ ಹೆಸರು ಎತ್ತಬೇಡ ಈ ನನ್ನ ಅರಮನೆಯಲ್ಲಿ. ಹೊರಟು ಹೋಗು ಇಲ್ಲಿಂದ, ಇಲ್ಲವಾದರೆ ಬೀದಿ ನಾಯಿಯಂತೆ ಹೊಡೆದು ಸಾಯಿಸುತ್ತೇನೆ.
ಹೋಗುತ್ತೇನೆ ವಜ್ರಕಾಂತ, ಹೋಗುತ್ತೇನೆ. ಹೋಗುವ ಮುನ್ನ ನಿನಗೊಂದು ಮಾತು ಹೇಳುತ್ತೇನೆ, ಎಚ್ಚರದಿಂದ ಕೇಳು. ಮೋಸ ವಂಚನೆಯಿಂದ ಬಡ ಬಗ್ಗರನ್ನು ಬಡೆದುಕೊಂಡು ತಿನ್ನುವ ಈ ನಿನ್ನ ಹೊಲಸು ಬುದ್ಧಿಯನ್ನು ಬಿಟ್ಟರೆ ಒಳ್ಳೆಯದು. ಇಲ್ಲವಾದರೆ ದುಷ್ಟರ ಸವಾರಿ ಕುಖ್ಯಾತ ರೌಡಿಗಳ ಮಿಂಡ ನನ್ನ ತಮ್ಮ ಹುಲಿಯನಿಂದಲೇ ನಿನ್ನ ದರ್ಪಕ್ಕೆ ಅಂತ್ಯ ಮಾಡಿಸುತ್ತೇನೆ. ತಂಗಿ, ನೀನಾದರೂ ಈ ಮನೆಯಲ್ಲಿ ಸುಖದಿಂದ ಬಾಳಿ ಬದುಕು. ನಾನಿನ್ನು ಬರುತ್ತೇನೆ.
ಏನಿಲ್ಲ, ನಿನ್ನ ಮೈ ಮೇಲಿರುವ ವಸ್ತ್ರ ವೈಡೂರ್ಯ ಈ ಮನೆಗೆ ಸೇರಿದ್ದು, ಅಂದರೆ ನನಗೆ ಸೇರಬೇಕಾದದ್ದು. ಅವುಗಳನ್ನು ಕಳಚಿ ಹೋಗು. ಅಷ್ಟಲ್ಲದೆ ಎಡಕ್ಕೆತ್ತೆ ಹಸಿರು ಟಾವಲ್ ಹಾರಿಸಿ ರೈತ ಮುಖಂಡನೆಂದು ಮೆರೆಯುತ್ತಿರುವ ನಿನ್ನ ಹಸಿರು ಟಾವಲ್ ನನ್ನ ಸೊತ್ತು. ಎಲ್ಲವನ್ನು ನನ್ನ ಪಾದಕ್ಕೆ ಅರ್ಪಣೆಯಾಗಬೇಕು.
ಹೇ ಕ್ರೂರ ರಾಕ್ಷಸವಿಧಿ, ಸದಾ ರೈತನ ಸುಖ ಸಂತೋಷಕ್ಕಾಗಿ ಇರುವ ಈ ಹಸಿರು ವಸ್ತ್ರವು ರೈತನ ಹೆಗಲ ಮೇಲೆ ಇರುವುದು ನಿನಗೆ ಇಷ್ಟವಾಗಲಿಲ್ಲವೇ? ರೈತನ ರಕ್ಷಾ ಕವಚವೆಂದು ಬಿಂಬಿತವಾಗಿರುವ ಈ ಹಸಿರು ವಸ್ತ್ರವು ಇಂಥ ಕ್ರೂರ ರಾಕ್ಷಸ ಪಾದಕ್ಕೆ ಅರ್ಪಣೆ ಮಾಡಬೇಕೆ? ನೀನೇ ಹೇಳು ದೇವ, ನೀನೇ ಹೇಳು. ನನ್ನ ನನ್ನ ತಂಗಿ ಸುಖ ಸಂತೋಷದಿಂದ ಬಾಳಿ ಬದುಕಬೇಕಾದರೆ ಇವನು ಹೇಳಿದಂತೆಯೇ ಕೇಳಬೇಕು. ಇದು ನನ್ನ ಸ್ವಂತ ಸ್ವಾರ್ಥಗಳು ಅಥವಾ ಕವಿ ಬರೆದ ಕಗ್ಗತ್ತೆನ್ನಲು. ಲೇ ವಜ್ರಕಾಂತ, ನಿನಗೆ ಈ ಹಸಿರು ವಸ್ತ್ರ ತಾನೇ ಬೇಕು, ಕೊಡುತ್ತೇನೆ. ಕೊಡುವ ಮುನ್ನ ನಿನಗೊಂದು ಮಾತು ಹೇಳುತ್ತೇನೆ, ಎಚ್ಚರದಿಂದ ಕೇಳು. ಈ ಹಸಿರು ವಸ್ತ್ರ ಹಸಿರು ಕ್ರಾಂತಿಯ ಸಂಕೇತ. ಹಸಿರು ಎಂದರೆ ಮನ ಕುಲದ ಉಸಿರು. ಇದನ್ನು ರೈತರ ಉದ್ಧಾರಕ್ಕಾಗೇ ಬಳಸಬೇಕು ಹೊರತು ಅನ್ಯಾಯ ಮಾರ್ಗಕ್ಕೇನಾದರೂ ಬಳಸಿದರೆ ನಾನು ಈ ಮಣ್ಣಲ್ಲೇ ಮಣ್ಣಾಗಿದ್ದರು ಎದ್ದು ಬಂದ ಎದೆಗೆ ಒದೆಯುತ್ತೇನೆ. ಎಚ್ಚರ!
ಎಚ್ಚರ! ಮೊದಲು ನೀನು ಬಿಚ್ಚಿಕೊಡಲೇ ನೀನುಟ್ಟಿರುವಂತ ಬಟ್ಟೆಯನ್ನು. ಚಾರ್ಲಿ, ಹೋಗು. ಅವನು ಎಲ್ಲಿಗೆ ಹೋಗುತ್ತಾನೋ ಏನು ಮಾಡುತ್ತಾನೋ ಗಮನಿಸು.
ದಣಿ, ನೀವು ಅದ್ರ ಕಾಜಿನ ಬಿಡ್ರಿ. ಆ ರಾಮಣ್ಣ ಎಲ್ಲೆಲ್ಲಿ ಹೊಕ್ಕಾನ, ಏನೇನ ಮಾಡ್ತಾನ, ಅವನು ಒಂದೊಂದು ಹೆಜ್ಜೆನೂ ನನ್ನ ಫೋನ್ಯಾಗ ಫೋಟೋ ಹೊಡೆದು ನಿಮ್ಮ ವಾಟ್ಸಪ್ ಸೆಂಡ್ ಮಾಡ್ತಾನ್ರಿ. ಬೆಳತನಕ ನೋಡ್ರಿ ನೀವ.
ಸಿಂಚನ, ಇಷ್ಟು ದಿನ ಕಳ್ಳ ಪ್ರೇಮಿಗಳಾಗಿ ಲಾಡ್ಜ್ ರೆಸ್ಟೋರೆಂಟ್ನಲ್ಲಿ ನಮ್ಮ ಮೈಮನ ತಣಿಸಿಕೊಳ್ಳುತ್ತಿದ್ದೆವು. ಇಂದು ಈ ನಿನ್ನ ಅರಮನೆಯಲ್ಲೇ ನಮ್ಮದೇ ದರ್ಬಾರ್. ಬಾ ನನ್ನ ಒಲವಿನ ಮಂದಾರದ ಹೂವೆ, ಈ ನಿನ್ನ ನಲ್ಲನ ಮನ ತಣಿಸುವ.
ನೀವು ಹೇಳೋ ಮಾತು ನಿಜ. ಇನ್ನು ಮುಂದೆ ನಾವಿಬ್ರು ಫ್ರೀ ಬರ್ಡ್ ಇದ್ದ ಹಾಗೆ. ಬನ್ನಿ ಹಾಗಾದ್ರೆ.
ಕವಿ ಕಾಳಿದಾಸನ.